ಇಬ್ಬರಣ್ಣ ತಮ್ಮ ಇದ್ದರು. ಇಬ್ಬರಣ್ಣ ತಮ್ಮ ಬ್ಯಾರಾದರು. ಅವನಿಗೆ ಒಂದು ನೂರು ಎಕರೆ ಜಮೀನ್, ಇವನಿಗೆ ಒಂದು ನೂರು ಎಕರೆ ಜಮೀನ್, ಅವನಿಗೆ ಒಂದು ಕೋಟಿ ರೂಪಾಯಿ, ಇವನಿಗೊಂದು ಕೋಟಿ ರೂಪಾಯಿ. ಆವತ್ತಿನ ಕಾಲದೊಳಗೆ ಅವನಿಗೊಂದು ಕಿಲೋ ಬಂಗಾರ, ಇವನಿಗೊಂದು ಕಿಲೋ ಬಂಗಾರ ಡಿವೈಡ್ ಮಾಡಿಕೊಂಡ್ರು. ದೊಡ್ಡ ದೊಡ್ಡ ಮಣಿ, ಆ ಮನೆಗೊಬ್ಬ ಈ ಮನೆಗೊಬ್ಬ. ಆಗ ಹೊಸ್ದಾಗಿ ಬಂದಿದ್ರು ಇಬ್ಬರು ಅವರ ಹೆಂಡತಿ. ಸಣ್ಣವನ ಹೆಂಡತಿ ಒಂದು ಗಂಡ ಹಡದ್ಲು. ಸಣ್ಣವನ ಹೆಂಡತಿ ಗಂಡ ಹಡದ್ಲು ಭಾಳ ದಿವ್ಸಕ್ಕೆ. ದೊಡ್ಡವಂಗ ಮಕ್ಕಳ ಆಗಲಿಲ್ಲ. ಮದುವೆ ಆಗಿ ಹದಿನೈದು ವರ್ಷ ಆದರೂ ಮಕ್ಕಳೇ ಆಗಿಲ್ಲ ಅವನಿಗೆ. ಮದುವೆ ಆದ ಹದಿನೈದು ವರ್ಷಕ್ಕೆ ಸಣ್ಣವಂಗ ಮಕ್ಕಳಾದರು. ಒಂದು ಗಂಡು ಮಗ ಹುಟ್ಟಿತ್ತು. ಒಂದು ಗಂಡು ಮಗ ಹುಟ್ಟಿದ ಕೂಡಲೇ ಇವರಿಗೆ ಎಷ್ಟು ಖುಷಿ, ಸಂಭ್ರಮ. ಈ ಗಂಡು ಹುಟ್ಟಿದ್ದಕ್ಕೆ ಸಂಭ್ರಮ ಅಲ್ಲಿದು, ಗಂಡು ಹುಟ್ಟಿದಕ್ಕೆ ಖುಷಿ ಅಲ್ಲ. ಅಣ್ಣನಿಗೆ ಮಕ್ಕಳಾಗಿಲ್ಲಲ್ಲ, ಅವಾಗ ಮಕ್ಕಳು ಸಾಯುತಕ ಆಗಲಿಲ್ಲ ಅಂದ್ರೆ ಅದು ಆಸ್ತಿ ನನಗ ಅಕ್ಕತ್ತಿಲ್ಲ. ಆ ಖುಷಿಯ ಸಂಭ್ರಮ ಇವರಿಗೆ. ನೋಡ್ರಿ ಎಂಥ ಬುದ್ಧಿ ಅದ. ನಮ್ಮ ಅಣ್ಣನಿಗೆ ಮಕ್ಕಳು ಆಗಬಾರದು, ನನ್ನ ಮಗ ದತ್ತಕ್ಕಾಗ್ತಾನ, ಅದು ಎಲ್ಲ ಆಸ್ತಿ ನನಗ ಬರ್ತದಂತ ದುರ್ಬುದ್ಧಿ, ದುರುದ್ದೇಶ. ಮಗನಿಗೆ ಬೆಳೆಸಿದ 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 ಮುಂದೆ ತೊಡೆ ವರ್ಷಕ್ಕೆ ಹೋಗಿ ಅವನಿಗೂ ಮಗ ಹುಟ್ಟಿತು, ಅವನಿಗೂ ಮಗ ಹುಟ್ಟಿತು. ಆಗ ಇವನಿಗೆ ಏನಾಯಿತು ಅಂತಂದ್ರ ಸಂಭ್ರಮ ಸತ್ತೋಯ್ತು, ಸಂಭ್ರಮ ಸತ್ತೋಯ್ತು. ಆಗಲೂ ದುರ್ಬುದ್ಧಿ ಬಿಡಲಿಲ್ಲ. ಮನ್ಯಾಗ ಗಂಡ ಹೆಂಡತಿ ಊಟ ಮಾಡುವಾಗ ಕುಂತು ಮಾತಾಡಿದರು. ಏನಂತಂದ್ರೆ ಹೆಂಗೆ ಮಾಡೋನು ಹೆಂಗೆ ಮಾಡೋನು ಅಂತಂದಾಗ ಹೆಂಡತಿ ಅಂದ್ಲು, ಆ ಹೇಳ್ತಾಳ ಏನಂತಂದ್ರೆ, ಆ ಹುಟ್ಟಿದ ಮಗ ಏನದಲ್ಲ ನಿಮ್ಮ ಅಣ್ಣನ ಮಗ ಓಡಾಡಕತ್ತದಲ್ಲ, ಅದಕ್ಕೊಂದಿಟ್ಟು ವಿಷ ಹಾಕೋನಲ್ಲ. ಈಕಿಗೆ ಹೆಣ್ಮಗಳಂತಾಳ ಅಂತಾರ, ಈಕಿಗೆ ತಾಯಿ ಅಂತಾನೇನ್ರ ಅಂತಾರೇನ್ರಿ? ಇನ್ನೊಬ್ಬರ ಮಗನಿಗೆ ವಿಷ ಹಾಕಿ ಕೊಲ್ಲುವ ತಾಯಿ ತಾಯಿಯಲ್ಲ, ನಾಯಿಕ್ಕಿಂತಲೂ ಕಡಿಯದು, ನಾಯಿಕ್ಕಿಂತಲೂ ಕಡಿಯದು. ಗಂಡನಿಗೆ ಒಳ್ಳೆಯ ಮಾತುಗಳನ್ನು ಹೇಳಬೇಕು. ಗಂಡನಿಗೆ ಪಾಪದ ಬುದ್ಧಿಯನ್ನು ಕಲಿಸಬಾರದು ಹೆಣ್ಮಕ್ಕಳು. ಗಂಡುಗಳು ರೀ ನಾವು ಉಪಾಸಿರುನ್ರಿ, ನಾವು ಉಪವಾಸ ಇರುಣ್ರಿ, ಅಧರ್ಮ ಮಾಡೋದು ಬ್ಯಾಡ್ರಿ, ಅನ್ಯಾಯ ಮಾಡೋದು ಬ್ಯಾಡ್ರಿ. ಯಾಕಂದ್ರ ಅನ್ಯಾಯದಿಂದ ನಾವು ದುಡ್ಡು ಗಳಿಸಿದೀವಿ ಅಂದ್ರೆ ನಾಳೆ ನಾವು ಹೋಗುವಾಗ ಯಾರು ನಮಗೆ ದುಡ್ಡು ಕೊಟ್ಟು ಕಳಿಸಂಗಿಲ್ರಿ. ಹುಟ್ಟದ ಅರಿವಿ ಕಳಿಸ್ತಾರ, ಹಾಕೊಂಡದ ಬಂಗಾರ ತೆಗಿತಾರ, ಏನೂ ಇಲ್ಲದ ಬತ್ತಲೆ ಬತ್ತಲೆ ಮಣ್ಣಾಗಿಟ್ಟು ಮುಚ್ಚುತ್ತಾರೆ. ಅದಕ್ಕೆ ಹಂಗ ಅಧರ್ಮದಿಂದ ಗಳಿಸೋದು ಬ್ಯಾಡ್ರಿ ಅಂತ ಗಂಡಗ ಬುದ್ಧಿ ಹೇಳುವ ಅನ್ಲಿಲ್ಲ. ಆಯ್ದಕ್ಕೆ ಮಾರಯ್ಯನ ಹೆಂಡತಿ ಬಾಗಲ ಮುಂದೆ ನಿಂತ ಗಂಡಗೆ ಹೇಳ್ತಾಳ, ಅಕ್ಕಿ ಆರಿಸಿಕೊಂಡು ಬಂದ್ರ ದಿವಸ ಇಷ್ಟ ತರ್ತಿದ್ದ, ಇವತ್ತು ಇಷ್ಟು ತಂದ. ಬಾಗಲ ಬಂದ್ ಮಾಡಿದ್ಲಕ್ಕಿ. ಅನ್ ಅಕ್ಕಿ ಧರ್ಮ ಪತ್ನಿ, ಅಕ್ಕಿಗೆ ಅನ್ಬೇಕು ಧರ್ಮ ಪತ್ನಿ ಅಂತ. ದಿವಸ ಇಷ್ಟ ಅಕ್ಕಿ ತರ್ತಿದ್ದ, ಇವತ್ತು ಎರಡು ಹಿಡಿ ತಂದ, ಒಂದು ಬಗಸು ತಂದ. ಬಾಗಲಿಗೆ ನಿಂತ ಬಂದ್ ಮಾಡಿದ್ಲು, ಒಳಗೆ ಬರಬೇಡ್ರಿ. ಅವ ಅಂದ, ಯಾಕ ಯಾಕೆ ಒಳಗೆ ಬರಬಾರ್ದು ಅಂತಂದ್ರ, ಅಲ್ಲ ದಿವಸ ಎಟ್ಟು ತರ್ಬೇಕಾಗಿತ್ತಲ್ಲ ಅಕ್ಕಿ, ಅಟ್ಟು ತರ್ಲಿಲ್ಲ, ನೀವು ಹೆಚ್ಚು ತಂದೀರಿ. ಆಯ್ದಕ್ಕಿ ಲಕ್ಕಮ್ಮ ಅಂತಾಳ, ಈ ಸಕ್ಕಿ ಆಸೆ ನಿಮಗೇಕೆ? ಈಶ್ವರ ನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋಣ ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಹೋಗ್, ಯಾರೂ ತಂದದಿ ಅವ್ರಿಗೆ ಕೊಟ್ಟು ಬಾ, ಎಲ್ಲಿವ ತಂದದಿ ಅಲ್ಲೇ ಸುರಿದು ಬಾ, ನಮಗೆ ದಿವಸ ಎಷ್ಟು ಬೇಕಲ್ಲ ಅಷ್ಟ ತಗೊಂಡು ಬಾ. ಯಾರಾರ ಹಿಂಗೆ ಹೇಳಿರಿ? ಯಾರಾರ ಹಿಂಗೆ ಹೇಳಿರಿ? ಈಟ ತಂದ್ರ ಈಟ ಯಾಕೆ ತಂದು ಇನ್ನಟ ತರಬಾರ್ದೇನು ಅನ್ನೋ ಮಂದಿ ನಾವು. ಆ ಹೆಣ್ಣು ಮಗಳು ಗಂಡನಿಗೆ ಹೇಳ್ತಾಳೆ, ಆ ಹುಡುಗ ಒಂದು ಹುಟ್ಟ್ಯದಲ್ಲ, ಅದನ್ನ ವಿಷ ಹಾಕಿ ಕೊಂದು ಬಿಟ್ರ ಮುಗೀತಲ್ಲ ಅಂತ ಹೇಳಿ ಗಂಡನಿಗೆ ಹೇಳಿದಾಗ ಗಂಡ ಹ್ಞೂ ಅಂದ. ಅಂಥವು ಇರ್ತಾವ ಒಂದೊಂದು ಗಂಡುಗಳು, ಗಂಡ ಅಲ್ಲವು, ಕಲ್ಲಿನ ಗುಂಡವು. ಹಂಗ ಒಂದು ವೇಳೆ ಹೆಣ್ಣು ಮಗಳು ಏನಾದರೂ ಇಂಥ ಮಾತು ಹೇಳಿದ್ರಂದ್ರ ಗಂಡ ಹೇಳ್ಬೇಕು, ಹುಚ್ಚಿ, ಹಂಗ ಹೇಳಬಾರದು, ಅಂಥದ್ದು ಮಾತಾಡಬಾರದು. ಅಣ್ಣಂದ್ರ ನಮ್ಮ ಅಣ್ಣ, ಅವನ ಬೆನ್ನ ನಾ ಬಿದ್ದನಿ, ಅಣ್ಣಂದ್ರ ಅಪ್ಪನಕ್ಕಿಂತಲೂ ದೊಡ್ಡವಲ್ಲೇ ಹೇಳಬೇಕು. ಕೊಲ್ಲಬಾರದು. ಖುಷಿಗೆ ವಿಷ ಹಾಕಿ ಕೊಂದಿವಂತ ತಿಳ್ಕೋ, ಅದು ಒಟ್ಟು ಆಸ್ತಿ ನಮಗ ಬಂತಂತ ತಿಳ್ಕೋ. ಆದ್ರೆ ನಾವು ಹೋಗುವಾಗ ನಮ್ಮ ಆಸ್ತಿನ ನಾವು ಬಿಟ್ಟು ಹೋಗ್ಬೇಕು. ಗೊತ್ತಿರಲಿ, ಪ್ರಾಮಾಣಿಕತನದಿಂದ ದುಡಿದ ದುಡ್ಡನ್ನ ಒಯ್ಯಕ ಬರಂಗಿಲ್ರಿಪ್ಪ. ಪ್ರಾಮಾಣಿಕತನದಿಂದ ದುಡಿದ ದುಡ್ಡನ್ನ ಒಯ್ಯಕ ಬರಂಗಿಲ್ಲ. ಇನ್ನು ಪಾಪದಿಂದ ಗಳಿಸಿದ ದುಡ್ಡೇನಾರು ಒಯ್ಯಕ ಬರ್ತದನ್ರಿಪ್ಪ? ಬರಂಗಿಲ್ಲ.
ಅದು ದುಡ್ಡು ನಿಮ್ಮ ಹತ್ತಕ್ಕೆ ಇರಂಗಿಲ್ಲ. ಅನ್ಯಾಯಾರ್ಜಿತ ವಿತ್ತ ಪೂರ್ಣಂ ದಶವರ್ಷಾಣಿ. ಅಧರ್ಮದಿಂದ, ಅನ್ಯಾಯದಿಂದ ಇನ್ನೊಬ್ಬರನ್ನ ತುಳಿದು, ಇನ್ನೊಬ್ಬರನ್ನ ಹಾಳು ಮಾಡಿ, ಇನ್ನೊಬ್ಬರನ್ನ ಮೋಸ ಮಾಡಿ ನೀ ಏನಾದರೂ ದುಡ್ಡು ಗಳಿಸಿದ್ಯಾ ಅಂದ್ರೆ ಆ ದುಡ್ಡು ನಿನ್ನ ಹತ್ತಿರ ಹತ್ತು ವರ್ಷ ಇರ್ತದ. ಎಷ್ಟು ವರ್ಷ? ಹತ್ತು ವರ್ಷ ಇರ್ತದ. ಹತ್ತು ವರ್ಷದ ನಂತರ ಹೆಂಗ ಹೋಗ್ತದ ಅಂದ್ರ ಉರಿ ಹತ್ತಿರ ಹೋಗ್ತದ. ಕಳ್ಳರು ಬಂದು ತುಡುಗು ಮಾಡ್ಕೊಂಡರ ಹೋಗ್ತಾರ, ಇನ್ಕಮ್ ಟ್ಯಾಕ್ಸ್ದವರ ಬರ್ತಾರ. ಇಲ್ಲ ಅಂದ್ರ ಆರಾಮ ತಪ್ಪಿ ದವಾಖಾನ್ಯಾಗ ಹೋಗಿ ಅಡ್ಮಿಟ್ ಆಗಿ ಲಾಕ್, ಎರಡು ಲಾಕ್, ಮೂರು ಲಾಕ್ ಕಿಡ್ನಿ ಲಿವರ್ ಫೇಲ್ ಆಗಿ ಅಲ್ಲಿ ರೊಕ್ಕ ಹೋಗ್ತದ. ಏನು ನಮಗೆ ಗೊತ್ತಾಗಂಗಿಲ್ಲ. ಬೇಕಾರೆ ಇವತ್ತಿನಿಂದ ನೀವು ಅದನ್ನು ತಲೆಯಾಗಿಟ್ಟುಕೊಂಡು ನೋಡ್ರಿ. ಯಾರಾದರೂ ಹೇಳಬೇಡ್ರಿ, ನೀವು ವಂಚನೆ ಮಾಡಿ ದುಡ್ಡು ಮೋಸ ಮಾಡಿ ತಂದಿದ್ರಿ ಅಂದ್ರೆ ನೆನಪಿಟ್ಟುಕೋರಿ, ಈ ದುಡ್ಡು ಮುಂದೆ ಹೆಂಗೆ ಹೋಗ್ತದ ಅಂತ ನೋಡ್ರಿ. ಹತ್ತು ವರ್ಷದ ಒಳಗ ಆ ಮೋಸದ ಹಣ ಡಬ್ಬಲ್ ಹೋಗಿರ್ತದ, ಡಬ್ಬಲ್ ಹೋಗಿರ್ತದ. ಹೇಳ್ಬೇಕು ಹಿಂಗೆ ಹೆಂಡತಿಗೆ ಹುಚ್ಚಿ ಬೇಡ ಅಂತ ಅನ್ಬೇಕು. ಬುದ್ಧಿಗೇಡಿ ಅನ್ಲಿಲ್ಲ, ಹ್ಞೂ ಮಾಡೋನಲ್ಲ ಅತ್ತದು. ಊರಾಗ ಒಬ್ಬ ಬೊಂಬೈ ಮಿಠ ಮಾರವ ಬಂದ, ಗೊತ್ತಿರ್ಬೇಕಲ್ಲ, ಬೊಂಬೈ ಮಿಠ ಮಾರಕ್ಕೆ ಬರ್ತಾರಲ್ಲ. ಬೊಂಬೈ ಮಿಠ ಮಾರಾಕ ಬಂದವಾಗ ಮನ್ಯಾಗ ಒಳಗೆ ಕರೆದ ಚಾ ಕುಡಿಸಿ ಹೇಳ್ತಾರ, ಅಚ್ಚಿ ಕಡೆ ಓಣ್ಯಾಗ ಹೋಗು, ಅಲ್ಲಿ ನಮ್ಮ ಅಣ್ಣನ ಮಗ ಬರ್ತದ, ನಮ್ಮ ಅಣ್ಣನ ಮಗ ಅದ, ನಮ್ಮ ಅಣ್ಣನ ಮಗ ನಿನ್ನ ಹತ್ತಕ್ಕ ಬೊಂಬೈ ಮಿಠ ತಗೊಳಕ ಬಂದ್ರ ಅದ್ರಾಗ ಸ್ವಲ್ಪ ವಿಷ ಹಾಕಿ ಕೊಡು, ಅದ್ರಾಗ ಸ್ವಲ್ಪ ವಿಷ ಹಾಕಿ ಕೊಡು, ನಾನು ನಿನಗೆ ಒಂದು ಲಾಖ ರೂಪಾಯಿ ಕೊಡ್ತೀನಿ, ಒಂದು ಲಾಖ ರೂಪಾಯಿ ಕೊಡ್ತೀನಿ ಅಂದಾಗ ಅವ ಅಂದ, ಒಂದು ಲಾಖ ರೂಪಾಯಿ ಕೊಡ್ತೀಯಪ್ಪ ನನಗ ಆ ಕೂಸಿನ ಕೊಲ್ಲಾಕ, ಆ ಒಂದು ಲಾಖ ರೂಪಾಯಿ ಕೊಡ್ತೀಯಲ್ಲ, ಆ ಒಂದು ಲಾಖ ರೂಪಾಯಿ ಕೊಡ್ತಿ ಇಲ್ಲ ಅಂತ ಅನ್ನಂಗಿಲ್ಲ. ಅವ ಬೊಂಬೈ ಮಿಠ ಮಾರವ ಆ ಗಂಡಗ ಹೆಂಡತಿಗೆ ಒಂದು ಮಾತು ಹೇಳ್ತಾನೆ, ಏನಂತಂದ್ರ, ಯಪ್ಪ ನನ್ನ ತಂದಿ, ನಮ್ಮ ಅಪ್ಪ, ನಮ್ಮವ್ವ ನನಗ ಏನ ನಾ ಸ್ವೀಟ್ ಮಾರಾಕತ್ತೇನಲ್ಲ, ಬೊಂಬೈ ಮಿಠ ಸ್ವೀಟ್ ಮಾರಾಕತ್ತೇನಲ್ಲ, ಈ ಜಗತ್ತಿನ ಎಲ್ಲ ಮಕ್ಕಳ ಬಾಯಿಯೊಳಗ ಸ್ವೀಟ್ ಹಾಕೋ ತಮ್ಮ, ವಿಷ ಹಾಕಬೇಡ, ಸ್ವೀಟ್ ಹಾಕಿದಿ ಅಂದ್ರ ನಿನ್ನ ಬದುಕು ಬಂಗಾರ ಆಗ್ತದ, ವಿಷ ಹಾಕಿದಿ ಅಂದ್ರ ಹಾಳಾಗತಿ ಅತ್ತ ನಮ್ಮ ಅಪ್ಪ ಕಲಿಶಾನ, ನಿನ್ನ ಒಂದು ಲಕ್ಷ ರೂಪಾಯಿ ಬ್ಯಾಡ ನನಗ, ನಾ ಮಾತ್ರ ವಿಷ ಹಾಕಂಗಿಲ್ಲ ಅಂದ. ಬೊಂಬೈ ಮಿಠ ಮಾರಾವ್ ಲಕ್ಷ ಕೊಡ್ತಾನಂದ್ರ ವಲ್ಲಂದ.
ಹೆಂಗದ ನೋಡ್ರಿ, ಸಂಪತ್ತು ಶಾಶ್ವತ ಅಲ್ಲ. ಅದಕ್ಕೆ ಅದನ್ನೇನು ಮಾಡ್ಬೇಕಂದ್ರೆ ಎಷ್ಟು ಸಾಧ್ಯ ಆಗುತ್ತದಲ್ಲ ಅಷ್ಟು ಕೊಡಬೇಕು. ಎಲ್ಲ ಕೊಡಬೇಡ್ರಿ, ಕೊಡಬೇಡ, ಕೊಡದ ಇರಬೇಡ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಕೊಡೋದನ್ನು ಕಲಿಬೇಕು. ನೋಡ್ರಿ, ಪ್ರಕೃತಿ ಕೊಡೋದಿಲ್ಲ. ನಮ್ಮ ಸಾಹೇಬ್ರು ಹೇಳಿದ್ರಲ್ಲ, ಏನು ಪರೋಪಕಾರಾಯ ಫಲಂತಿ ವೃಕ್ಷ. ಮಾವಿನ ಗಿಡ, ಮಾವಿನ ಗಿಡ ದೊಡ್ಡದಾಗಿ ಬೆಳೆದು ನಿಂತಿತ್ತು, ದೊಡ್ಡದಾಗಿ ಬೆಳೆದು ನಿಂತಿತ್ತು. ಸಣ್ಣ ಗಿಡ, ಸಣ್ಣದೊಂದು ಮಾವಿನ ಗಿಡ, ಅದರ ಮಗಳು ಸಣ್ಣದೊಂದು ಮಾವಿನ ಗಿಡ. ಅಲ್ಲಿ ನಾಲ್ಕು ಹುಡುಗರು ನಿಂತು ಒಂದು ಸವನ ಕಲ್ಲು ಒಗ್ಯಾಕತ್ತಿದ್ದು. ಆ ಸಣ್ಣ ಗಿಡ ಹೇಳ್ತು, ಯವ್ವ ನಿನಗೆ ಕಲ್ಲು ಒಗ್ಯಾಕತ್ತಾರ, ಯವ್ವ ನಿನಗೆ ಕಲ್ಲು ಒಗ್ಯಾಕತ್ತಾರ, ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತಂದಾಗ ದೊಡ್ಡ ಗಿಡ ಹೇಳ್ತು, ನಾನು ನಿನ್ನಂಗಿದ್ದಾಗ, ನೀ ಏನು ಇಟ್ಟದಿಯಲ್ಲ ಈಗ, ನಿನ್ನಂಗ ನಾ ಇದ್ದಾಗ ನಮ್ಮವು ಹಿಡಿದು ಅಡ್ಡಕ್ಕೆ ಆಗಿದ್ಲು. ನಾ ಹೇಳು ತಿಳಿಯಾಕತ್ತದಲ್ಲ, ಏನು ದೊಡ್ಡ ಇಂಗ್ಲೀಷ್ನಾಗ ಹೇಳಾಕತ್ತದ ಸ್ವಾಮಿ, ಕನ್ನಡದಾಗ ಹೇಳಾಕತ್ತಿಲ್ಲ, ತಿಳಿತದ ನಮಗೇನು. ದೊಡ್ಡ ಗಿಡ ನಮ್ಮವ್ವಿದ್ದಳು. ಆಗ ನಾನು ಇದ ಪ್ರಶ್ನೆ ಕೇಳಿದ್ನಿ. ಆಗ ನಮ್ಮವ್ ಏನು ಹೇಳಿದ್ಲು ಅಂತಂದ್ರ, ಯಾರ ಕಲ್ಲು ಒಗಿತಾರಲ್ಲ, ಯಾರ ಕಲ್ಲು ಒಗಿತಾರಲ್ಲ, ಕಲ್ಲು ಒಗದವ್ರಿಗೆ ಎರಡು ಹಣ್ಣು ಕೊಟ್ಟಿ ಅಂದ್ರೆ ನಿನ್ನ ಜೀವನ ಸಾರ್ಥಕ ಆಗ್ತದ ಅಂತ ನನ್ನ ತಾಯಿ ಹೇಳಿ ಸತ್ತಾಳ. ಅದಕ್ಕೆ ನಾ ಕಲ್ಲು ಒಗಸ್ಕೊಂಡ್ರು ಎರಡು ಕಾಯಿ ಕೊಡಕಿನ ಅಂತ ದೊಡ್ಡ ಗಿಡ ಹೇಳ್ತಂತ, ಕಾಯಿ ಕೊಡ್ತೀನಂತ. ಹಂಗ ನೀವು ನಿಮಗೆ ಯಾರ ಕಲ್ಲು ಒಗದ್ರಂದ್ರ ಒಗಿತಾರನ್ ಮತ್ತೆ? ಇದರ ಅರ್ಥ ಏನು? ನಿಮಗೆ ಯಾರ ಏನಾರ ಅಂದ್ರಂದ್ರ, ಬೈದ್ರಂದ್ರ, ಏನಾರ ಅಂದ್ರಂದ್ರ ನೀವೇನು ಮಾಡಬೇಡ್ರಿ, ಅವ್ರಿಗೆ ಸಿಟ್ಟಿಗೆ ಬರಬೇಡ್ರಿ, ಅವ್ರಿಗೆ ಒಳ್ಳೆಯದನ್ನು ಮಾಡ್ರಿ. ಉಪಕಾರ ಮಾಡಿದವರಿಗೆ ಉಪಕಾರ ಮಾಡಬೇಕು, ಅಪಕಾರ ಮಾಡಿದವರಿಗೂ ನಮಗೆ ಕೆಟ್ಟದ್ದು ಬಯಸಿದವರಿಗೂ ಒಳ್ಳೆಯದನ್ನು ಬಯಸಬೇಕು ಅನ್ನೋದಿಲ್ಲ ಮಾತು. ಹಾಲು ವಿಷ ಎರೆದವ್ರಿಗೆ ಏನು ಏನು ಎರಿದ್ರಿ? ಬರೀ ಹಾಮಿಗಟ್ಟ ಎರ್ಕೋತ ಹೋಗೋದಲ್ಲ, ಮಣ್ಣಿನ ಉತ್ತಪ್ಪನ್ ತರೋದು, ಒಂದು ಲೀಟ್ರ್ ಹಾಲು ಹಾಕೋದು ಅದಲ್ಲ. ವಿಷ ಎರೆದವರಿಗೆ ಹಾಲು ಎರಿಬೇಕಂತ ಬರೇ ಹಿಂಗ ಅಣ್ಕೋಂತ ಸಾಯುವುದಾಗಬಾರ್ದು. ಒಮ್ಮೆರ ಮಾಡ್ರಿ ಹಂಗ ನೋಡುನು. ಯಾರ ನಿಮ್ಮ ಮಣಿ ಮುಂದೆ ನಿಂಬಿಕಾಯಿ ತಂದು ಮಾಡಿಸಿ ಹೋಗದ್ರು ಒಗಿತಾರಿಲ್ಲ ಮತ್ತೆ? ಬರ್ರಿ ನಮ್ಮ ಸ್ವಾಮಿ, ನಮ್ಮ ಮಣಿ ಮುಂದೆ ತುಂಬ್ಯಾವ ಅವು ನಿಂಬಿಕಾಯಿ, ದಿವಸ ಒಗೆಯತಾರ. ಯಾರ ನಿಮ್ಮ ಮಣಿ ಮುಂದೆ ನಿಂಬಿಕಾಯಿ ತಂದು ಮಾಡಿಸಿ ಒಗದ್ರು ಅಂತಂದ್ರೆ ನೀವು ಚಾಲೂನ ಯಾವಕ್ಕೆ ಮಾಡೋಳಕ್ಕೆ ಹ್ಞೂ ನೋಡಕ್ಕೆತ್ತಲ್ಲ, ನೋಡಕ್ಕೆ ತಾಕಿ ಒಂದು ತಂದು ಹೋಗದ್ರ ನಾ ಹತ್ತು ತಂದು ಹೋಗಿತ್. ನೀವು ಆ ನಿಂಬಿಕಾಯಿ ಅಂಗಡಿಯವ್ರಿಗೆ ದೊಡ್ಡ ಲಾಭ ರೀ.
ನಾ ಹತ್ತು ತಂದು ಹೋಗಿತ್ತನ ತಿಳ್ಕೊಂಡು ಅನ್ಬ್ಯಾಡ್ರಿ. ನಿಂಬೆಕಾಯಿ ಮಾಡಿಸಿ ಒಗದವರು ಯಾರು ಅನ್ನೋದು ನಿಮಗೆ ಗೊತ್ತಾದರೂ ನೀವು ಅವ್ರ ಮನೆಗೆ ಹೋಗಿ ಏನು ಮಾಡ್ರಿ ಅಂತಂದ್ರೆ, ನಿಂಬೆಕಾಯಿ ಮಂತ್ರಿಸಿ ನಿಮ್ಮ ಬಾಗಲಿಗೆ ಒಗದವ್ರಿಗೆ, ನಿಮಗೆ ಕೆಟ್ಟಾಗಲಿ ಅಂದವ್ರಿಗೆ ಅವ್ರ ಮನೆಗೆ ಹೋಗಿ ಯಾ ಹೆಣ್ಣು ಮಗಳು ಮಾಡ್ಯಾಳ ಆಕಿ ಮನೆಗೆ ಹೋಗಿ ಒಂದು ಚಲೋ ಸೀರೆ ಉಡಿಸಿ ಉಡಿ ತುಂಬಿ ಆಕಿಗೆ ನಮಸ್ಕಾರ ಮಾಡಿ ಬರ್ರಿ ಎಂದೂ ನಿಂಬೆಕಾಯಿ ಹೋಗ್ಯಂಗಿಲ್ಲ ಮುಂದೆ ನಿಮ್ಮ ಮನೆಗೆ. ಆಕಿ ಆಕೆ ಒಂದು ಹೋಗದ್ಲಂದ್ರೆ ನೀ ಯಾಡ್ ಹೋಗದಂದ್ರೆ ಮತ್ತೆ ನಾಲ್ಕು ಹೋಗ್ಯಾಕಿನ ಆಕಿ. ಸೀರೆ ಉಡಿಸಿ ಉಡಿ ತುಂಬಿ ಆಕೆಗೆ ನಮಸ್ಕಾರ ಮಾಡಿ ಬಂದ್ರೆ ಯಾಕೆ ಹೋಗಿತ್ತಾಳಾಕೆ? ಬಂಗಾರದಂಥ ಹೆಣ್ಮಗಳು, ನಾನಾ ಪಾಪಿ ತಪ್ಪು ಮಾಡಿನಂತ ಪ್ರಶ್ ಪಶ್ಚಾತ್ತಾಪ ಆಗ್ತದ ಯವ್ವ. ಅದಕ್ಕೆ ಬದುಕು ಬಂಗಾರ ಆಗಬೇಕಾಗಿತ್ತು ಅಂದ್ರೆ, ಬದುಕು ಸುಂದರ ಆಗಬೇಕಾಗಿತ್ತು ಅಂದ್ರೆ ನಾವು ಒಂದು ಸಾರಿ ಪ್ರಕೃತಿಯನ್ನು ನೋಡಿಬಿಟ್ರೆ, ಮಣ್ಣು ನೋಡ್ರಿ, ನೀವೇನು ಕುಂತಿರಲ್ಲ ಮಣ್ಣು, ನಿಮಗೆ ಗೊತ್ತಿರ್ಬೇಕು, ಯಾವುದಕ್ಕಾದರೂ ನಾವು ಒಂದು ಪಟ್ಟು ಕೊಟ್ಟಿವಂದ್ರೆ ಅದು ನಾಲ್ಕು ಪಟ್ಟಾಗಿ ವಾಪಸ್ ಬ ಬರ್ತದ ಅದು. ನೀವು ಬೇಕಾರೆ ಸಾಲ್ಯಾಗ ಹುಡುಗರು ಚಂಡ ಆಡ್ತಿರ್ತಾವ ನೋಡ್ರಿ, ಇಂತಲ್ಲಿ ಇಲ್ಲಿ ನಿತ್ತ ಒಬ್ಬ ಹುಡುಗ ಚಂಡ ತಗೊಂಡ ಗ್ವಾಡಿಗೆ ಹೋಗಿತ್ತಾನ, ಆ ಚಂಡ ಎಲ್ಲಿ ಹೋಗತ್ರಿ? ಹೊಳ್ಳಿ ಬರ್ತದ, ಹೊಳ್ಳಿ ಅದಕ್ಕಿಂತ ಸ್ಪೀಡ್ ಬರ್ತದ. ಹಂಗೆ ನಾವು ಒಂದು ನೂರು ರೂಪಾಯಿ ಕೊಟ್ರೆ ಆ ಒಂದು ನೂರು ರೂಪಾಯಿ ಪರಮಾತ್ಮನ ಹತ್ತಿರ ಹೋಗಿ ಕುಂತ ಇಂಥ ನಾಗರಾಳದಾಗ ಒಂದು ದೊಡ್ಡ ಕಾರ್ಯಕ್ರಮ ನಡೆದದ, ಆ ಕಾರ್ಯಕ್ರಮದೊಳಗೆ ಇಂಥ ಹೆಣ್ಣು ಮಗಳು ಒಂದು ನೂರು ರೂಪಾಯಿ ಕೊಟ್ಟಾಳ, ಇದ ನೋಡ ಪರಮಾತ್ಮ ಅಂತ ಹೇಳಿ ನೀನು ಕೊಟ್ಟದ ನೂರು ರೂಪಾಯಿ ಪರಮಾತ್ಮನ ಮುಂದೆ ಹೋಗಿ ಕುಂಡಿರ್ತದ. ಆ ನೂರು ರೂಪಾಯಿ ಏನು ಮಾಡ್ತದಂದ್ರೆ ಅದು ಒಂದು ಲಕ್ಷ ರೂಪಾಯಿ ಇಸ್ಕೊಂಡು ಬರ್ತದ. ಯಾರು ಕೊಟ್ಟಾರ ಅವ್ರ ಮನೆಗೆ ಬರ್ತದ ಅದು. ಯಾರು ಕೊಟ್ಟಾರ ಅವ್ರ ಮನೆಗೆ ಬರ್ತದ. ನೂರು ರೂಪಾಯಿ ಕೊಟ್ರೆ ಸಾವಿರ ರೂಪಾಯಿ ಆಗ್ತದ, ಸಾವಿರ ಕೊಟ್ರೆ ಹತ್ತು ಸಾವಿರ ಆಗ್ತದ, ಹತ್ತು ಸಾವಿರ ಕೊಟ್ರೆ ಲಾಖ ರೂಪಾಯಿ ಆಗ್ತದ. ಇದು ಪರಮಾತ್ಮನ ನೇಮದ ರೀ. ಕೊಟ್ಟದ್ದು ತನಗೆ, ನೀವು ತಿರುತನ ಅನ್ನುವಲ್ಲ ಅದನ್ನ. ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಹುದಿ ಬುತ್ತಿ ಸರ್ವಜ್ಞ. ಅದಕ್ಕೆ ಪ್ರಕೃತಿ ಕೊಡ್ತದ ನೋಡ್ರಿ. ನಿಮ್ಮ ಹೊಲದಾಗ ಕಬ್ಬು ಹಸ್ತೀರಿ, ಒಂದು ಎಕರೆ ಕಬ್ಬಿಗೆ ಒಂದು ಎಕರೆ ಜಾಗಕ್ಕೆ ನೆಲಕ್ಕೆ ಎಷ್ಟು ಟನ್ ಕಬ್ಬು ಆಕತ್ರಿ? ಒಂದು ಐವತ್ತು ಟನ್ ಕಬ್ಬು ಆಗ್ತದ. ನೀವು ಎಷ್ಟು ಟನ್ ಹಚ್ಚಿರ್ತೀರಿ? ಎಷ್ಟು ಟನ್? ಎರಡು ಟನ್. ಮತ್ತು ಭೂಮಿ ತಾಯಿ ನಿಮಗೆ ಕೊಡ್ಲಿಲ್ಲ? ಎರಡು ಟನ್ ಕಬ್ಬು ತಂದು ಹಚ್ಚಿದ್ರ ಒಂದು ಐವತ್ತು ಟನ್ ಮಾಡಿ ನಿಮಗೆ ಕೊಡ್ತಾಳಂದ್ರ ಆ ಭೂಮಿ ತಾಯಿ ಕೊಟ್ಟಿಲ್ಲ, ನಿಮಗೆ ಕೊಡುವುದನ್ನು ಕಲಿಸಿಲ್ಲ. ಮಾವಿನಕಾಯಿ ಮಾವಿನ ಗಿಡ ಆಗಿ ನಿಮಗೆ ಕೊಟ್ಟಿಲ್ಲ, ಚಿಕ್ಕು ಕಾಯಿ ಚಿಕ್ಕು ಗಿಡ ಆಗಿ ನಿಮಗೆ ಕೊಟ್ಟಿಲ್ಲ, ಸೂರ್ಯ ಮುಂಜಾನೆ ಎದ್ದು ಕೂಡಲೇ ಬೆಳಕ ಕೊಟ್ಟಿಲ್ಲ.
ಗಾಳಿ ನಿಮಗೆ ಉಸಿರಾಡ್ಸಾಕ ಫ್ರೀ ಗಾಳಿ ಕೊಟ್ಟಿಲ್ಲ. ಅದನ್ನೇ ಬಸವಣ್ಣ ಹೇಳ್ದ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿ ಮಾನವರ ನೇನೆಂಬೆ ರಾಮನಾಥ. ಶರಣರು ಬರೀತಾರೆ, ಎಲ್ಲ ಪರಮಾತ್ಮ ಕೊಟ್ಟದ್ದದ ರೀ. ಒಬ್ಬ ದವಾಖಾನೆಗೆ ಹೋಗಿ ಅಡ್ಮಿಟ್ ಆದಂತ್ರಿ. ಅಡ್ಮಿಟ್ ಆದ ಕೂಡಲೇ ದವಾಖಾನೆದ ಒಂದು ನೇಮದ, ನೀವು ಹೆಂಗೆ ಹೋಗ್ರಿ, ನೆಗಡಿ ಆಗೈತೆ ಅಂತ ಆದರೂ ನಿಮಗೆ ಆಕ್ಸಿಜನ್ ಹಾಕ್ತಾರ ಏ I C ಒಳಗಿಟ್ಟು. ಈಗೆಲ್ಲ ಡಾಕ್ಟ್ರುಗಳು ಹಂಗೆ, ಇಲ್ಲ ಯಾರ್ದಾರ ಮತ್ತು ನಿಮ್ಮೂರಾಗ ಎಲ್ಲ ಡಾಕ್ಟ್ರುಗಳು ಹಂಗಾರಿ. ಈಗ ನ್ಯಾ ಏನಾಗೈತೆ ಅಂದ್ರೂ ಹೋಗಿ I ಸಿದೊಳಗಿಟ್ಟು ಆಕ್ಸಿಜನ್ ಹಚ್ತಾರೆ. ಅವಂಗೊಂದಿಟ್ಟು ಏನೋ ತೊಂದರೆ ಆಗಿತ್ತು, ಒಂದು ಮೂರ್ನಾಲ್ಕು ದಿವಸ ಅಡ್ಮಿಟ್ ಇಟ್ಟರು. ಅಡ್ಮಿಟ್ ಮಾಡಿ ಆಕ್ಸಿಜನ್ ಅವೇನೋ ಇರ್ತಲ್ಲ ಸಿಲಿಂಡ್ರ್, ಅದ್ರ ಕನೆಕ್ಷನ್ ತಂದು ಉಸಿರಾಟಕ್ಕೆ ತೊಂದರೆ ಅದನ್ನು ಆಕ್ಸಿಜನ್ ಹಾಕಿ ಒಂದು ಮೂರು ದಿವಸ ಇಟ್ಟರು. ಆಯಿತು, ಆರಾಮಾಯ್ತು ಅಂತ ತಿಳ್ಕೊಂಡು ಡಿಸ್ಚಾರ್ಜ್ ಮಾಡಿದರು. ಬಿಲ್ ಬಾ ಮಾಡಿ ಕೊಟ್ರು ಅವಂಗ. ಎಟ್ಟಂತಂದ್ರೆ ಮೂರು ದಿವ್ಸಕ್ಕೆ ಎಂಬತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ್ರಿ. ಎಟ್ರಿ? ಎಂಬತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ್ರು. ಎಂಬತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ ಕೂಡಲೇ ಆ ಪೇಷಂಟ್ ಕೈಯಾಗ ತಂದು ಕೊಟ್ಟರು. ಆ ಬಿಲ್ ನೋಡಿ ಅಳ್ಳಾಕತ್ತಿದವ, ಬಿಲ್ ನೋಡಿ ಅಳ್ಳಾಕತ್ತಿದ. ಡಾಕ್ಟರ್ ಅಂದ, ಯಾಕೋ ಬಿಲ್ ನೋಡಿ ಯಾಕೆ ಅಳ್ತಿ, ಭಾಳ ಆಗ್ಯದೇನು ಬಿಲ್ಲ, ಎಂಬತ್ತು ಸಾವಿರ ರೂಪಾಯಿ ಭಾಳ ಆತೇನು, ಒಂದಿಟ್ಟು ಕಡಿಮೆ ಮಾಡ್ಲೇನು ಅಂದವ ಡಾಕ್ಟ್ರ. ಅವ ಅಂದ, ನೀ ಏನು ಕಡಿಮೆ ಮಾಡಬೇಡ ಅಂದವ, ನೀ ಕಡಿಮೆ ಮಾಡಬೇಡ, ನನಗೆ ಬಿಲ್ ಇದೇನು ವಜ್ಜೆ ಅಲ್ಲ, ಮತ್ತು ಅಳ್ತಿ ಯಾಕ? ಮೂರು ದಿವಸ ನನಗೆ ಆಕ್ಸಿಜನ್ ಗಾಳಿ ಕಡಿಮೆ ಆದದ್ದಕ್ಕ ಒಳಗೆ ಇಟ್ಟು ವೆಂಟಿಲೇಟರ್ ಮೇಲೆ ಇಟ್ಟು ನನಗೆ ಆಕ್ಸಿಜನ್ ಮೂರು ದಿವಸ ಕೊಟ್ಟಿಯಲ್ಲ, ಮೂರು ದಿವಸ ಕೊಟ್ಟದ ಗಾಳಿಗೆ ಎಂಬತ್ತು ಸಾವಿರ ರೂಪಾಯಿ ತಗೊಂಡು ಐವತ್ತು ವರ್ಷ ಗಾಳಿ ಕೊಟ್ಟಾನ ಪರಮಾತ್ಮ, ಒಂದು ರೂಪಾಯಿನೂ ಕೇಳಿಲ್ಲಲ್ಲಪ್ಪ ಅವ ನನಗ. ಉಸಿರಾಡು ಗಾಳಿ ಪರಮಾತ್ಮ ಐವತ್ತು ವರ್ಷ ಕೊಟ್ಟಾನ, ಒಂದು ರೂಪಾಯಿನೂ ಕೇಳಿಲ್ಲ. ನಿನಗತ್ತೆ ಮೂರು ದಿವಸಕ್ಕೆ ಎಂಬತ್ತು ರೂಪಾಯಿದಂಗ ಅವು ಎಲ್ಲರ ಬಿಲ್ ಲೆಕ್ಕ ಮಾಡಿ ಕೊಟ್ಟಂದ್ರ ನಾ ಏನು ಉಳಿದಿಲ್ರಿ ಡಾಕ್ಟರ್, ನಿಮ್ಮದೇನು ಭಾಳ ಅಲ್ರಿ ಅಂದವ. ಕೊಟ್ಟಿಲ್ಲ ಗಾಳಿ ಪರಮಾತ್ಮ ನಿಮಗ, ಪ್ರೀ ಉಸಿರಾಡ್ತಿರಿಲ್ಲ. ಎಲ್ಲ ಪ್ರಕೃತಿ ನಮಗೆ ಪ್ರಿಯದ ರೀ. ಮನುಷ್ಯನಟ್ಟು ಕೆಟ್ಟ ಯಾರೂ ಇಲ್ಲ. ಮನುಷ್ಯನಟ್ಟು ಸಮಯ ಭಾಳ ಆಗಿರೋದರಿಂದ ಇನ್ನೂ ಪೂಜ್ಯರು ಮಾತನಾಡ್ತಾರ. ಆ ರೀತಿಯೊಳಗೆ ನೀವೆಲ್ಲ ಕೊಡುವುದನ್ನು ಕಲೀರಿ ತಾಯಿ.